ತಮ್ನೇಲಲ್ಲಿ ನೋಡಿದ್ರಲ್ವಾ, ಕರ್ನಾಟಕದಲ್ಲಿ ಆನ್‌ಲೈನ್ ಮುಖಾಂತರ ಮ್ಯಾರೇಜ್ ಸರ್ಟಿಫಿಕೇಟನ್ನು ನಾವಾಗೆ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ತುಂಬ ಈಸಿ ಸ್ಟೆಪ್ಸ್ಗಳಿದ್ದಾವೆ. ನಾ ಈ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಕ್ಲಿಕ್ ಮಾಡೋದ್ರ ಮುಖಾಂತರ ಈ ಪೇಜ್ಗೆ ನೀವು ಬರ್ತೀರಾ. ಸೊ ಮೊದಲೇ ಬಾರಿಗೆ ಬಂದಿದ್ದರೆ ನೀವು ಫಸ್ಟ್ ರಿಜಿಸ್ಟರ್ ಮಾಡ್ಕೋಬೇಕು. ನೀವು ಇಲ್ಲಿ ಇರುವಂಥ ಎಲ್ಲ ಡೀಟೇಲ್ಸ್ನ ಫಿಲ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ರಿಜಿಸ್ಟರ್ ಆದಮೇಲೆ ನಾನು ಆಲ್ರೆಡಿ ರಿಜಿಸ್ಟರ್ ಮಾಡ್ಕೊಂಡಿದ್ದೀನಿ, ಹಾಗಾಗಿ ನಾನು ಡೈರೆಕ್ಟಾಗಿ ಲಾಗಿನ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಲಾಗಿನ್ ಡೀಟೇಲ್ಸನ್ನು ಹಾಕಿ ಕ್ಯಾಪ್ಚನ ಎಂಟ್ರಿ ಮಾಡಿ ಲಾಗಿನ್. ನಿಮ್ಮ ರಿಜಿಸ್ಟರ್ ಮೊಬೈಲ್ ನಂಬರ್ಗೆ OTP ಬರುತ್ತೆ, OTPನ ಎಂಟ್ರಿ ಮಾಡ್ಕೊಳ್ಳಿ. ಲಾಗಿನ್. ನಿಮಗೆ ಈ ಥರ ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಸ್ಟಾರ್ಟ್ ನ್ಯೂ ಅಪ್ಲಿಕೇಶನ್ ಅಂತ ಕ್ಲಿಕ್ ಮಾಡಿ. ನಿಮಗೆ ಸುಮಾರು ಆಪ್ಷನ್ ಬರುತ್ತೆ. ಇಲ್ಲಿ ಮ್ಯಾರೇಜ್ ರಿಜಿಸ್ಟ್ರೇಷನ್ ಅಂತ ಒಂದು ಆಪ್ಷನ್ ಸಿಗುತ್ತೆ, ಅಲ್ಲಿ ಕ್ಲಿಕ್ ಮಾಡಿ. ಅಗೇನ್ ಮೂರು ಆಪ್ಷನ್ ಬರುತ್ತೆ. ಹಿಂದೂ ಮ್ಯಾರೇಜ್ ಅಂತ ಆಪ್ಷನ್ ಇರೋದನ್ನು ನೋಡ್ಬಿಟ್ಟು ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನಿಮಗೆ ಮ್ಯಾರೇಜ್ ಸರ್ಟಿಫಿಕೇಟಿಗೆ ಬೇಕಾದಂಥ age proof documents, address proof ಡಾಕ್ಯುಮೆಂಟ್ಸ್ನ list ಮಾಡಿದ್ದಾರೆ. ನಾನಿಲ್ಲಿ ಲೀಸ್ಟ್ ಮಾಡಿದ್ದೀನಿ ನೋಡಿ. ಈ ಎಲ್ಲ ಡಾಕ್ಯುಮೆಂಟ್ಸನ್ನು ರೆಡಿ ಇಟ್ಕೊಂಡು ನೀವು ಆನ್ಲೈನ್ ಅಪ್ಲಿಕೇಶನ್ನ ಸ್ಟಾರ್ಟ್ ಮಾಡಿ. ಆವಾಗ ಮಾತ್ರ ನಿಮಗೆ ಈಸಿ ಆಗುತ್ತೆ ಇದು. ಕಂಟಿನ್ಯೂ ಕೊಟ್ಟ ಮೇಲೆ ಎರಡು ಆಪ್ಷನ್ ಬರುತ್ತೆ. ಹಿಂದೂ ಮ್ಯಾರೇಜ್ ಆನ್ಲೈನ್ ಅಂತ ಕ್ಲಿಕ್ ಮಾಡಿ, ಯಾಕಂದರೆ ನಾವು ಆನ್ಲೈನಲ್ಲಿ ಬೇಕಾಗಿದೆ. ಇಲ್ಲಿ ಎರಡು ಚೆಕ್ ಬಾಕ್ಸ್ ಇದೆ, ಕ್ಲಿಕ್ ಮಾಡಿಕೊಂಡು ಕಂಟಿನ್ಯೂ ಮಾಡಿ. ಇಲ್ಲಿ ನಮಗೆ ವೆಬ್ ಪೇಜ್ ಓಪನ್ ಆಗುತ್ತೆ. ಫಸ್ಟ್ ಮೊದಲನೇದಾಗಿ ನಾವು joint photo of bride and bridegroom ಅಂತ ವಧುವರರ ಒಂದು ಜೋಡಿ ಫೋಟೋನ, ಪಾಸ್ಪೋರ್ಟನ್ನು ನಾವಿಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಅದಕ್ಕಾಗಿ ಅವನೊಂದಿಷ್ಟು ಇಲ್ಲಿ ಸೂಚನೆ ಕೊಟ್ಟಿದ್ದಾನೆ ಯಾವ ಸೈಜಲ್ಲಿ ಇರಬೇಕು ಅಂತ. ಇದನ್ನ ನಾವು ಪೇಂಟಲ್ಲಿ ಮಾಡ್ಕೊಳ್ಳೋಣ. ಪೇಂಟಲ್ಲಿ ಮಾಡ್ಕೊಳ್ಳೋದು ತುಂಬ ಈಸಿ. ನಿಮ್ಮ ಕಂಪ್ಯೂಟರಲ್ಲಿ ಪೇಂಟನ್ನು ಓಪನ್ ಮಾಡ್ಕೊಳ್ಳಿ. ಈ ಸೈಜನ್ನು ಇಲ್ಲಿ ರೀಸೆಟ್ ಮಾಡ್ಕೊಳ್ಳಿ. ರೀಸೈಜ್ ಅಂತ ಹೋಗಿ ಪಿಕ್ಸೆಲ್ ಆಯ್ಕೆ ಮಾಡ್ಕೊಳ್ಳಿ. ಅಲ್ಲಿ ಕೊಟ್ಟಿರುವಂಥ ಡೈಮೆನ್ಷನ್ ತಗೊಳ್ಳಿ, 2673 ಮತ್ತು 1890 ಅಂತ ಇದೆಯಲ್ಲ, ಇಲ್ಲಿ ಎಂಟ್ರಿ ಮಾಡ್ಕೊಳ್ಳಿ. ಅನ್ಚೆಕ್ ಮಾಡಿಕೊಂಡು ನೋಡಿ 2673 ಮತ್ತು ವರ್ಟಿಕಲ್ ಅಂದರೆ ಹೈಟು 1890. ಓಕೆ ಮಾಡ್ಕೊಳ್ಳಿ. ನೋಡಿ, ಈ ಸೈಜ್ಗೆ ನಿಮ್ಮ ಫೋಟೋ ಫಿಟ್ ಆಗಬೇಕು. ಹಾಗಾಗಿ ನಿಮ್ಮ ಕಂಪ್ಯೂಟ್ರಲ್ಲಿ ನೀವು ಎಲ್ಲಿ ಸೇವ್ ಮಾಡಿದ್ರು ಆ ಫೋಟೋನ ಕಾಪಿ ಮಾಡಿಕೊಂಡು ಇಲ್ಲಿ ಪೇಸ್ಟ್ ಮಾಡ್ಕೊಳ್ಳಿ. ಈ ಥರ ಅಡ್ಜಸ್ಟ್ ಮಾಡಿಕೊಂಡು ಈ ಫೈಲನ್ನು ಸೇವ್ ಮಾಡ್ಕೊಂಬಿಡಿ PNG ಫಾರ್ಮೇಟಲ್ಲಿ. ನಿಮ್ಮ ಕಂಪ್ಯೂಟರ್ಗೆ ಈಗ ಸೇವ್ ಆಯಿತು. ಈಗ ಇಲ್ಲಿ ಬಂದು ಅಪ್ಲೋಡ್ ಮಾಡಿ. ವೆಬ್ಸೈಟಿಗೆ ಬಂದು ನಿಮ್ಮ ಫೈಲ್ ನೇಮ್ ಇದೆ ನೋಡಿ, ಓಪನ್ ಮಾಡ್ಕೊಳ್ಳಿ.
ನೋಡಿ, ನೀವು ರೀಸೈಜ್ ಮಾಡಿರೋದ್ರಿಂದ ಪರ್ಫೆಕ್ಟಾಗಿ ಬಂದು ಅಪ್ಲೋಡ್ ಆಯಿತು. ಈ ಫೋಟೋ ಅಪ್ಲೋಡ್ ಆದಮೇಲೆ ಇಲ್ಲಿ ಕೆಳಗಡೆ ಒಂದಿಷ್ಟು ಡೀಟೇಲ್ಸ್ ಇದೆ, ಇದನ್ನು ಭರ್ತಿ ಮಾಡ್ಕೊಳ್ಳೋಣ. ಡೇಟ್ ಆಫ್ ಮ್ಯಾರೇಜ್, ಮದುವೆ ಆದ ದಿನವನ್ನು ಆಯ್ಕೆ ಮಾಡ್ಕೊಳ್ಳಿ. ಇಲ್ಲಿ ಎಸ್ ಆರ್ ನೋ ಅಂತಿದೆ, ಎಸ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ ಆಧಾರಲ್ಲಿ ಇರುವಂಥ ಅಡ್ರೆಸ್ಸನ್ನು ನೋಡಿಕೊಂಡು ಇಲ್ಲಿ ಪ್ರಾಪರಾಗಿ ಎಂಟ್ರಿ ಮಾಡ್ಕೊಳ್ಳಿ. Street address, state Karnataka choose ಮಾಡ್ಕೊಳ್ಳಿ. ನಿಮ್ಮ ಡಿಸ್ಟಿಕನ್ನು ಆಯ್ಕೆ ಮಾಡ್ಕೊಳ್ಳಿ. ನಿಮ್ಮ ಸಂಬಂಧಪಟ್ಟ ತಾಲೂಕು, ಸಂಬಂಧಪಟ್ಟ ಹೋಬಳಿಯನ್ನು ಕೂಡ ನೀವು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ನಿಮ್ಮ ವಿಲೇಜ್ ಅಥವಾ ಊರು, ನಿಮ್ಮ ಆಧಾರಲ್ಲಿ ನಿಮಗೆ ಸಿಗುತ್ತೆ ಪಿನ್ ಕೋಡು, ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ಇಲ್ಲಿ ಎಂಟ್ರಿ ಮಾಡ್ಕೊಳ್ಳಿ. Continue. Data saved successfully. ಈಗ ನೋಡಿ, ನೆಕ್ಸ್ಟ್ ಪೇಜ್ ಓಪನ್ ಆಗಿದೆ. ಇಲ್ಲಿ ಬ್ರೈಡ್ ಡೀಟೇಲ್ಸ್ ಅಂತಿದೆ, ಅಂದರೆ ಹುಡುಗಿಯ ವಿವರವನ್ನು ನಾವು ಇಲ್ಲಿ ಹಾಕಬೇಕು, ವಧುವಿನ ವಿವರವನ್ನು ನಾವು ಇಲ್ಲಿ ಹಾಕಬೇಕಾಗುತ್ತೆ. ಅವರ ಆಧಾರ್ ಕಾರ್ಡನ್ನು ನೋಡಿಕೊಂಡು ಇಲ್ಲಿ ನೀವು ಇಲ್ಲಿ ನೋಡಿ ಮೂರು ಆಪ್ಷನ್ ಇದೆ. ಇಲ್ಲಿ ಅನ್ಮ್ಯಾರಿಡ್ ಅಂತ ನೀವು ಆಯ್ಕೆ ಮಾಡ್ಕೊಳ್ಳಿ. ಡೈವರ್ಸ್ ಅಥವಾ ವಿಡೋ ಅಂತಿದೆ, ಅದ್ಯಾವುದು ಅಪ್ಲಿಕೇಬಲ್ ಆಗಲ್ಲ. ಇಲ್ಲಿ ಮಿಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಫಸ್ಟ್ ನೇಮ್, ಅವರ ಆಧಾರನ ನೋಡಿಕೊಂಡು ಅವ್ರ ಹೆಸರನ್ನ ಪ್ರಾಪರಾಗಿ ಎಂಟ್ರಿ ಮಾಡಿ. ಅವರ ಡೇಟ್ ಆಫ್ ಬರ್ತು SSLC ಮತ್ತು ಆಧಾರಲ್ಲಿ ಸಿಗುತ್ತೆ ನಿಮಗೆ, ಅದನ್ನು ಇಲ್ಲಿ ಎಂಟ್ರಿ ಮಾಡಿಕೊಂಡು ಏಜು ಆಟೋಮೆಟಿಕ್ಕಾಗಿ ಕ್ಯಾಲ್ಕುಲೇಟ್ ಆಗುತ್ತೆ. ಇಲ್ಲಿ ಮೊಬೈಲ್ ನಂಬರ್ ಹಾಕ್ಕೊಳ್ಳಿ. ಇಲ್ಲಿ ರೆಡ್ ಮಾರ್ಕಲ್ಲಿ ಯಾವುದಾದ್ರು ಸ್ಟಾರ್ ಇತ್ತು ಅಂತಂದರೆ ಅದು ಎಲ್ಲ ನಿಮಗೆ ಮ್ಯಾಂಡೇಟರಿ ಫೀಲ್ಡ್ ಅಂತ, ನೀವು ಅದನ್ನು ಎಂಟ್ರಿ ಮಾಡಲೇಬೇಕು. ಇಲ್ಲಿ ಎಸ್ ಆರ್ ನೋ ಅಂತ ಇದೆ, ಎಸ್ ಅನ್ನು ಆಯ್ಕೆ ಮಾಡ್ಕೊಳ್ಳಿ. ಆಧಾರಲ್ಲಿ ನೋಡಿಕೊಂಡು ಅಡ್ರೆಸ್ಸನ್ನು ಚೂಸ್ ಮಾಡ್ಕೊಳ್ಳಿ, ಅಡ್ರೆಸ್ಸನ್ನು ಎಂಟ್ರಿ ಮಾಡಿ. Karnataka same process, district, taluk, ಹೋಬಳಿನ ಆಯ್ಕೆ ಮಾಡ್ಕೊಳ್ಳಿ, village, again pin code. Permanent address ಅಂತಿದೆ, ಇನ್ನು ಚೆಕ್ ಮಾಡೋದ್ರಿಂದ ಅದು ಆಟೋ ಫಿಲ್ ಆಗುತ್ತೆ. ಕರೆಂಟ್ ಅಡ್ರೆಸ್ ಮತ್ತು ಪರ್ಮನೆಂಟ್ ಅಡ್ರೆಸ್ಸು ಎರಡೂ ಒಂದೇ ಅಂತ ಆಗುತ್ತೆ. ಅದಾದಮೇಲೆ ವಧುವಿನ ತಂದೆ ಮತ್ತು ತಾಯಿಯ ಇಲ್ಲಿ ಡೀಟೇಲ್ಸನ್ನು ಹಾಕಬೇಕಾಗುತ್ತೆ. ಹೆಸರು ಹಾಕ್ಬಿಡಿ. ಹುಡುಗಿಯ ತಂದೆ ಹೆಸರು, ಹುಡುಗಿಯ ತಾಯಿ ಹೆಸರು ಶ್ರೀಮತಿ XYZ. Continue. ಇನ್ನೊಂದು ಪೇಜ್ ಓಪನ್ ಆಗುತ್ತೆ ನೋಡಿ, ಎಲ್ಲ ಡೇಟಾ ಸೇವ್ ಆಗ್ತಾ ಇದೆ. ನೆಕ್ಸ್ಟ್ ಪೇಜಲ್ಲಿ ನಿಮಗೆ ವರನ ಡೀಟೇಲ್ಸನ್ನು ಹಾಕಬೇಕು, ಅಂದರೆ ಹುಡುಗನ ಡೀಟೇಲ್ಸ್ ಹಾಕಬೇಕು. ನೋಡಿ, ಮಿಸ್ಟರ್ ಫಸ್ಟ್ ನೇಮ್ ಹಾಕೊಳ್ಳಿ, ಡೇಟ್ ಆಫ್ ಬರ್ತ್ ಹಾಕೊಳ್ಳಿ. ಏಜು ತಾನಾಗೇ ಕ್ಯಾಲ್ಕುಲೇಟ್ ಆಗುತ್ತೆ ಆಟೋಮೆಟಿಕ್. ಮೊಬೈಲ್ ನಂಬರ್ ಹಾಕೊಳ್ಳಿ.
ಇಲ್ಲಿ ಆಧಾರಲ್ಲಿರುವ ಹಾಗೆ ಅಡ್ರೆಸ್ಸನ್ನು ಎಂಟ್ರಿ ಮಾಡ್ಕೊಳ್ಳಿ. ನೋಡಿ, ಇಲ್ಲಿಯೂ ಕೂಡ ಹುಡುಗನ ತಂದೆ ಮತ್ತು ತಾಯಿ ಹೆಸರನ್ನು ಎಂಟ್ರಿ ಮಾಡಬೇಕಾಗುತ್ತೆ. ನೇಮನ್ನು ಎಂಟ್ರಿ ಮಾಡ್ಕೊಳ್ಳಿ, ಕಂಟಿನ್ಯೂ. Data saved successfully. ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಮೂರು ಸಾಕ್ಷಿಗಳನ್ನು ನಾವು ಕೊಡಬೇಕಾಗುತ್ತೆ. ಆ ಮೂರು ಸಾಕ್ಷಿಗಳ ಡೀಟೇಲ್ಸನ್ನು ಇಲ್ಲಿ ಎಂಟ್ರಿ ಮಾಡ್ಕೊಳ್ಳಿ ಒನ್ ಬೈ ಒನ್. ನಾ ಇಲ್ಲಿ ಫಸ್ಟ್ ಸಾಕ್ಷಿ, ಫಸ್ಟ್ ವಿಟ್ನೆಸ್ಸನ್ನು ಎಂಟ್ರಿ ಮಾಡ್ತಾ ಇದ್ದೀನಿ. ನೇಮ್, ಡೇಟ್ ಆಫ್ ಬರ್ತ್, ಈ ಡೀಟೇಲ್ಸ್ ಎಲ್ಲ ನಿಮಗೆ ಅವರ ಆಧಾರ್ ಕಾರ್ಡಲ್ಲಿ ನಿಮಗೆ ಸಿಗುತ್ತೆ. ಅವರ ಮೊಬೈಲ್ ನಂಬರ್ನ ಎಂಟ್ರಿ ಮಾಡ್ಕೊಳ್ಳಿ. ಮೇಲ್ ಅಥವಾ ಫಿಮೇಲು, ಅವರ ಹೋಮ್ ಅಡ್ರೆಸ್ಸು. ಈ ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡಿದರೆ ಪರ್ಮನೆಂಟ್ ಅಡ್ರೆಸ್ ಕೂಡ ಸೆಲೆಕ್ಟ್ ಆಗುತ್ತೆ. ಇಲ್ಲಿ ಎರಡು ಆಪ್ಷನ್ ಇದೆ ನಿಮಗೆ. ನೀವು ವರನ ಕಡೆಗೆ ಅಥವಾ ವಧು ಕಡೆಗೆ ಏನು ಸಂಬಂಧ ಆಗಬೇಕು ಅಂತ ಅದನ್ನು ನೀವು ಕ್ಲಿಕ್ ಮಾಡಿಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ. ಬ್ರದರ್, ಅಂಕಲ್, ಫಾದರ್, ಮದರ್ ಏನಾದರೂ. ಸೇವ್ ಮಾಡಿ. ನೋಡಿ, ವಿಟ್ನೆಸ್ 1 ಸೇವ್ಡ್ ಸಕ್ಸಸ್ಫುಲಿ. ಅದೇ ಸೇಮ್ ಪ್ರೋಸೆಸ್ನ ನೀವು ಒನ್ ಬೈ ಒನ್ ವಿಟ್ನೆಸ್ 2, ವಿಟ್ನೆಸ್ 3ಗೆ ಮಾಡ್ಕೋಬೇಕಾಗುತ್ತೆ. ಇದೆಲ್ಲ ಡೀಟೇಲ್ಸು ನಿಮಗೆ ಅವರ ಆಧಾರ್ ಮುಖಾಂತರ ಸಿಗುತ್ತೆ. ಇದನ್ನೆಲ್ಲ ಪರ್ಫೆಕ್ಟಾಗಿ ನೀವು ತಪ್ಪಿಲ್ಲದೇ ಎಂಟ್ರಿ ಮಾಡಿಕೊಡಿ. ಅಗೇನ್ ಇಲ್ಲಿ ರಿಲೇಷನ್ ಕೇಳ್ತಾ ಇದೆ, ಸೆಲೆಕ್ಟ್ ಮಾಡ್ಕೊಳ್ಳಿ, ಸೇವ್. ಸೇವ್ ಆಯಿತು. ಈಗ ವಿಟ್ನೆಸ್ 3 ಕೂಡ ಇದೇ ಥರನೇ ಫಿಲ್ ಮಾಡ್ಕೊಳ್ಳಿ. ಫಿಲ್ ಮಾಡ್ಕೊಂಡು ಲಾಸ್ಟಲ್ಲಿ ಒಂದು ಚೆಕ್ ಬಾಕ್ಸ್ ಇದೆ, ಅದನ್ನ ಕ್ಲಿಕ್ ಮಾಡಿಕೊಂಡು ಕಂಟಿನ್ಯೂ ಮಾಡಿ. ಇನ್ನೊಂದು ಪೇಜ್ ಓಪನ್ ಆಗುತ್ತೆ ನಿಮಗೆ ಇಲ್ಲಿ. ಇಲ್ಲಿ ಎರಡು ರಿಜಿಸ್ಟರ್ ಆಫೀಸರ್ ಲಿಸ್ಟ್ ಆಗಿರ್ತವೋ, ನಿಮಗೆ ಯಾವ್ದು ಹತ್ರನೋ ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ಕಮ್ ಡೌನ್, ಕೆಳಗಡೆ ಬನ್ನಿ. ಇಲ್ಲೊಂದು ಕ್ಲಿಕ್ ಮಾಡಿಬಿಟ್ಟು ಚೆಕ್ ಬಾಕ್ಸ್ನ ವ್ಯೂ ಫಾರ್ಮ್ 1 ಅಂತ ಬರುತ್ತೆ, ಕ್ಲಿಕ್ ಮಾಡ್ಕೊಳ್ಳಿ. ನಿಮಗೆ ಈ ಥರ ಕಾಣಿಸ್ಕೊಡುತ್ತೆ. ನಿಮ್ಮ ಡೀಟೇಲ್ಸ್ ಎಲ್ಲ ಇವಾಗ ಫಿಲಪ್ ಆಗಿದೆ. ಈಗ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ.
ನೋಡಿ, ನಿಮ್ಮ ಒಂದು ಫಾರ್ಮ್ ಓಪನ್ ಆಯಿತು. ಸಪ್ರೇಟಾಗಿ ಅದನ್ನ ಓಪನ್ ಮಾಡಿಕೊಂಡು ನಿಮ್ಮ ಎಲ್ಲ ಡೀಟೇಲ್ಸ್, ಎಂಟ್ರಿ ಮಾಡಿದಂಥ ಡೀಟೇಲ್ಸ್ ಎಲ್ಲ ಕರೆಕ್ಟಾಗಿದೆ ನೋಡ್ಕೊಳ್ಳಿ. ವಿಟ್ನೆಸ್, ವಧು, ವರ ಎಲ್ಲ ಡೀಟೇಲ್ಸ್ಗಳು ಸರಿಯಾಗಿದೆ ನೋಡಿಕೊಂಡು ವಾಪಸ್ ಬಂದು ಇಲ್ಲಿ ಈ ಸೈನ್ ಅಂತಿದೆ, ಈ ಸೈನ್ ಮೇಲೆ ಕ್ಲಿಕ್ ಮಾಡಬೇಕು. ಈ ಥರ ನಿಮಗೆ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ನೀವು ಇಲ್ಲಿವರೆಗೂ ಯಾವ ಡೀಟೇಲ್ಸ್ನ ಎಂಟ್ರಿ ಮಾಡಿದ್ದೀರಲ್ಲ, 5 ವ್ಯಕ್ತಿಗಳ ಇಲ್ಲಿ ಡೀಟೇಲ್ಸ್ ನಿಮಗೆ ಕಾಣಿಸ್ಕೊಳ್ತಾ ಇದೆ. ಈ 5 ವ್ಯಕ್ತಿಗಳ ಆಧಾರನ ಎಂಟ್ರಿ ಮಾಡಿಕೊಂಡು ನೀವು ಈ ವೆರಿಫೈ ಮಾಡಬೇಕಾಗುತ್ತೆ. ಅಲ್ಲಿವರೆಗೂ ನಿಮ್ಮ ಅಪ್ಲಿಕೇಶನ್ ಕಂಪ್ಲೀಟ್ ಆಗೋದಿಲ್ಲ. ಸೊ ಅದನ್ನು ಹೇಗೆ ಮಾಡೋದು ಅಂತ ಇಲ್ಲಿ ಫಾರ್ ಎಕ್ಸಾಂಪಲ್ ನಾವು 1 ಅಥವಾ 2 ವ್ಯಕ್ತಿಗಳ ಈ ವೆರಿಫೈ ಮಾಡಿ ತೋರಿಸ್ತೀನಿ. ನೀವು ಅದೇ ಥರ 5 ಜನಕ್ಕೂ ಮಾಡ್ಕೋಬೇಕಾಗುತ್ತೆ. ಹಾಗಾದರೆ ನೋಡೋಣ ಫಸ್ಟ್ ವೆರಿಫೈ ಹೇಗೆ ಮಾಡೋದು ಅಂತ. ಇಲ್ಲಿ ನೋಡಿ, ಒಂದು ಆಯ್ಕೆ ಮಾಡ್ಕೊಂಡು ಈ ಸೈನ್ ಮಾಡಿ, ಸಪ್ರೇಟ್ ಪೋರ್ಟಲ್ ಓಪನ್ ಆಗುತ್ತೆ. ಅವರ ಆಧಾರ್ ಕಾರ್ಡನ್ನು ಇಲ್ಲಿ ಎಂಟ್ರಿ ಮಾಡಿ, ಅವ್ರಿಗೆ ರಿಜಿಸ್ಟರ್ ಮೊಬೈಲಿಗೆ ಬರುವಂಥ OTPಯನ್ನು ಇಮಿಡಿಯೇಟಾಗಿ ಎಂಟ್ರಿ ಮಾಡಿ, ಕೆಳಗಡೆ ಬಂದು ಸಬ್ಮಿಟ್ ಅಂತ ಕೊಟ್ಟರೆ ನೋಡಿ ನಿಮಗೆ ಕಲರ್ ಬೇರೆ ತೋರಿಸ್ತಾ ಇದೆ, ಅಂದರೆ ಈ ವೆರಿಫೈ ಆಯಿತು ಅಂತ. ಇದನ್ನು ಕ್ರಾಸ್ ಚೆಕ್ ಮಾಡ್ಕೊಳ್ಳೋದಕ್ಕೆ ನೀವು ಕೆಳಗಡೆ ಬನ್ನಿ. ನಿಮ್ಮ ಅಪ್ಲಿಕೇಶನ್ ಇದೆಯಲ್ಲ, ನಿಮ್ಮ ಅಪ್ಲಿಕೇಶನ್ ಕೆಳಗಡೆ ಬಂದರೆ ನಿಮ್ಮ ವಿಟ್ನೆಸ್ ಏನು ಕೆಳಗಡೆ ನೋಡ್ತಿರಲ್ವಾ, ಅಲ್ಲಿ ಈ ವೆರಿಫೈ ಆಗಿರುತ್ತೆ. ನೋಡಿ, ಇಲ್ಲಿ ಈ ವೆರಿಫೈ ಆಗಿದೆ. ಇದೇ ಥರ ಇನ್ನೊಬ್ಬ ವ್ಯಕ್ತಿದು ಮಾಡೋಣ. ಈ ಸೈನ್ ಸಪ್ರೇಟಾಗಿ ಪೋರ್ಟಲ್ ಓಪನ್ ಆಗುತ್ತೆ. ಅವ್ರ ಆಧಾರ್ ನಂಬರ ಎಂಟ್ರಿ ಮಾಡಿ, ಅವ್ರ OTPನ ಎಂಟ್ರಿ ಮಾಡಿ, ಇಲ್ಲಿ ಚೆಕ್ ಮಾಡಿಕೊಂಡು ಕೆಳಗಡೆ ಬಂದು ಸಬ್ಮಿಟ್ ಮಾಡ್ಕೊಳ್ಳಿ. ನೋಡಿ, ಇದು ಕೂಡ ಅಥೆಂಟಿಕೇಟ್ ಆಯಿತು, ವೆರಿಫೈ ಆಯಿತು. ವೆರಿಫೈ ಆಯ್ತಾ ಇಲ್ಲ ಅಂತ ನೋಡ್ಕೊಳ್ಳೋದಕ್ಕೆ ಕೆಳಗಡೆ ಬನ್ನಿ. ನೋಡಿ, ನಮಗೆ ಇಬ್ಬರದು, ಫಾರ್ ಎಕ್ಸಾಂಪಲ್ ನಾನು ಇಬ್ಬರದ್ದು ಮಾಡಿದ್ವಲ್ವ, ಇಬ್ಬರದು ಕೂಡ ವೆರಿಫೈ ಆಗಿದೆ ಸಕ್ಸಸ್ಫುಲಿ. ಹೀಗೆ 5 ಜನದ್ದು ನೀವು ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ಕಂಟಿನ್ಯೂ ಅಂತ ಕೊಡಿ. 5 ಜನದ್ದಾದಮೇಲೆ ನಿಮಗೆ ಇನ್ನೊಂದು ವೆಬ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಇಲ್ಲಿಗೆ ಮ್ಯಾರೇಜ್ ಸರ್ಟಿಫಿಕೇಟಿಗೆ ಬೇಕಾಗಿರುವಂಥ ಎಲ್ಲ ಡಾಕ್ಯುಮೆಂಟ್ಸನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಈ ಎಲ್ಲ ಡಾಕ್ಯುಮೆಂಟ್ಗಳು 5 MBಗಿಂತ ಕಡಿಮೆ ಇರಬೇಕು. ಇಲ್ಲಿ ನೋಡಿ, ಫಸ್ಟ್ ನಾನು ಬ್ರೈಡ್ ಗ್ರೂಮ್ ಅಂದರೆ ವರಂದು ಐಡೆಂಟಿಟಿ ಪ್ರೂಫ್ ಆಯ್ಕೆ ಮಾಡ್ತಾ ಇದ್ದೀನಿ. ನೋಡಿ, ಆಧಾರ್ ನಂಬರ್ ನಿಮ್ಮ ಫೋಲ್ಡರಿಂದ ಅಪ್ಲೋಡ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಹೆಸರು ಕೊಟ್ಕೊಳ್ಳಿ ಸಪ್ರೇಟಾಗಿ, ನಿಮ್ಗೆ ಅಪ್ಲೋಡ್ ಮಾಡೋದಕ್ಕೆ ಈಸಿ ಆಗುತ್ತೆ. ಏಜ್ ಪ್ರೂಫ್ಗೆ ನಿಮಗೆ SSLC certificate ಇದ್ದರೆ ಸಾಕು. ಸ್ಕ್ಯಾನ್ ಮಾಡ್ಕೊಂಡು ಇಟ್ಕೊಳ್ಳಿ, ಅದನ್ನೇ ಅಪ್ಲೋಡ್ ಮಾಡಿ.
ಅಪ್ಲೋಡೆಡ್. ಅಡ್ರೆಸ್ ಪ್ರೂಫ್ ತಗೊಳ್ಳಿ, ಅಗೇನ್ ಆಧಾರ್ ತಗೊಳ್ಳಿ, ಆಧಾರ್ ತಗೊಂಡು ಆಧಾರ್ ಅಪ್ಲೋಡ್. ಈಗ ವರಂದೆಲ್ಲ ಡೀಟೇಲ್ಸ್ ಅಪ್ಲೋಡ್ ಮಾಡಿದ್ದೀವಿ. ಈಗ ವಧುನ ಡೀಟೇಲ್ಸ್ನ ಅಪ್ಲೋಡ್ ಮಾಡೋಣ. ಐಡೆಂಟಿಟಿ ಪ್ರೂಫ್ ಆಗಿ ಆಧಾರನ್ನು ಅಪ್ಲೋಡ್ ಮಾಡೋಣ. Same process, Aadhaar open, upload ಆಯಿತು. Age proof, SSLC certificate upload, select, open. Address ಪ್ರೂಫ್ಗೆ again Aadhaar select ಮಾಡ್ಕೊಳ್ಳಿ, ಫೋಲ್ಡರ್ ಓಪನ್ ಆಗುತ್ತೆ, ಸೆಲೆಕ್ಟ್ ಮಾಡಿಕೊಂಡು ಓಪನ್ ಮಾಡ್ಕೊಳ್ಳಿ. ಎಸ್, ವಧು ಮತ್ತು ವರದಾಯ್ತು. ಈಗ ಮ್ಯಾರೇಜ್ ಪ್ರೂಫ್ ಅಂತ ಆ ಇನ್ವಿಟೇಷನ್ ಕಾರ್ಡ್ ಇರುತ್ತಲ್ವ, ಅಥವಾ ಚೌಟ್ರಿ ಬುಕ್ ಮಾಡಿರೋದು ಯಾವ್ದಾದ್ರು ರಿಸಿಪ್ಟ್ ಇದ್ದರೆ ಅದು ಮಾಡ್ಬೋದು. ಈಸಿಯೆಸ್ಟ್ ಅಂದರೆ ವೆಡ್ಡಿಂಗ್ ಕಾರ್ಡು, ಅದನ್ನು ಅಪ್ಲೋಡ್ ಮಾಡಿ. ಲೆಸ್ ದೆನ್ 5 MB click ಮಾಡ್ಕೊಳ್ಳಿ. ನಿಮ್ಮ ವೆಡ್ಡಿಂಗ್ ಕಾರ್ಡ್ ಇಲ್ಲಿ ಮಾಡ್ಕೊಂಡಿದ್ದೀನಿ ನೋಡಿ, ಓಪನ್. ಸೊ ಈಗ ಎಲ್ಲ ಡಾಕ್ಯುಮೆಂಟ್ಗಳು ಸಕ್ಸಸ್ಫುಲಿ ಅಪ್ಲೋಡ್ ಆಯಿತು. ಇಲ್ಲಿ 25 ರುಪೀಸ್ ಇದೆ ನೋಡಿ. ಇದಕ್ಕೆ ಬೇಕಾಗಿರುವಂಥ ಫೀಸ್, ಗೌರ್ಮೆಂಟ್ ಫೀಸ್ ಏನು 25 ರುಪೀಸ್. ಸಬ್ಮಿಟ್. ಹಾಂ, ಈಗ ನಿಮಗೆ ಫಸ್ಟ್ ಪ್ರೋಸೆಸ್ ಕಂಪ್ಲೀಟ್ ಆಯಿತು. You can make payment after your application returns from the sub registrar office. ಈಗ ಇದು ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗಿರುತ್ತೆ. ಅವರು ಚೆಕ್ ವೆರಿಫೈ ಮಾಡಿ ಓಕೆ ಕೊಟ್ಟ ಮೇಲೆ ನಿಮ್ಗೊಂದು ಮೆಸೇಜ್ ಬರುತ್ತೆ. ಆ ಮೆಸೇಜ್ ಬಂದಾದಮೇಲೆ ನಿಮಗೆ ಪೇಮೆಂಟ್ ಮಾಡ್ಬೋದು. 25 ರುಪೀಸ್ ಪೇಮೆಂಟ್ ಮಾಡೋದಕ್ಕೆ ಆಪ್ಷನ್ ತೋರಿಸುತ್ತೆ. ಇಲ್ಲಿ ತೋರಿಸ್ತೀವಿ ನೋಡಿ. ನಿಮಗೆ ಆ ಮೆಸೇಜ್ ಬಂದಮೇಲೆ ಇನ್ನೊಂದು ಸರಿ ಲಾಗಿನ್ ಆಗಿ ನೋಡ್ಕೊಳ್ಳಿ. ಒನ್ ಡೇ ಅಥವಾ 2 ಡೇಸಲ್ಲಿ ನಿಮಗೆ ಬರುತ್ತೆ. ಈಗ ಅಪ್ಲಿಕೇಶನ್ ಸಬ್ಮಿಟೆಡ್ ಆನ್ಲೈನ್ ಸ್ಟೇಟಸಲ್ಲಿದೆ. ಅದು ವೆರಿಫೈ ಆಗಿ ಪೇಮೆಂಟಿಗೆ ನಮಗೊಂದು ಮೆಸೇಜ್ ಬರುತ್ತೆ. ಅಲ್ಲಿವರೆಗೆ ಕಾಯೋಣ. ಒನ್ ಡೇ ಅಲ್ಲಿ ಬರುತ್ತೆ ಅಥವಾ 2 ಡೇಸಲ್ಲಿ ಬರುತ್ತೆ ಮ್ಯಾಕ್ಸಿಮಮ್. ಆ ಮೆಸೇಜ್ ಬಂದಾದಮೇಲೆ ಮತ್ತೆ ನಾನು ಲಾಗಿನ್ ಆಗಿ ಸ್ಟೇಟಸ್ ನೋಡಿ, ಇಲ್ಲಿ ಪೆಂಡಿಂಗ್ ಫಾರ್ ಪೇಮೆಂಟ್ ಅಂತ ತೋರಿಸ್ತಾ ಇದೆ. Pending for payment. ಈಗ ಮೇಕ್ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿ, ನಿಮಗೆ ಪೇಮೆಂಟ್ ಡೀಟೇಲ್ಸ್ ತೋರಿಸುತ್ತೆ. 25 ರುಪೀಸ್. ಮೇಕ್ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ನೋಡಿ ಇಲ್ಲಿ ಎರಡು ಆಪ್ಷನ್ ಇದೆ, ನೆಟ್ ಬ್ಯಾಂಕಿಂಗ್ ಮತ್ತು NEFT RTGS ಅಂತ. ಬೆಟರ್ ನೀವು ನೆಟ್ ಬ್ಯಾಂಕಿಂಗ್ನ ಸೆಲೆಕ್ಟ್ ಮಾಡ್ಕೊಡಿ. SBI E-pay ಮಾತ್ರ ಸೆಲೆಕ್ಟ್ ಮಾಡ್ಕೊಳ್ಳಿ. ಕ್ಯಾಪ್ಚನ್ನ ಎಂಟ್ರಿ ಮಾಡಿ.
ಇದೆಲ್ಲ ಡೀಟೇಲ್ಸನ್ನು ನೀವು ಕ್ಲಿಕ್ ಮಾಡಿಕೊಂಡು ಸಲ್ಲಿಸು ಅಥವಾ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿಕೊಂಡ್ರೆ ನೆಕ್ಸ್ಟ್ ಸ್ಟೆಪ್ಗೆ ಹೋಗುತ್ತೆ. ಪೇಮೆಂಟ್ ಮಾಡ್ಕೋಬೇಕಾಗುತ್ತೆ ನೀವು. ನೋಡಿ, ಇಲ್ಲಿ UPI option ಇದೆ, ತುಂಬ ಈಸಿ. UPI QR code ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ ಗೂಗಲ್ ಪೇ ಅಥವಾ ಫೋನ್ಪೇ ಮುಖಾಂತರ ಪೇ now ಅಂತ ಕ್ಲಿಕ್ ಮಾಡಿದ ಮೇಲೆ ನಿಮಗೆ QR code open ಆಗುತ್ತೆ. ನಿಮ್ಮ ಗೂಗಲ್ ಪೇ ಅಥವಾ ಫೋನ್ಪೇ ಮುಖಾಂತರ ಸ್ಕ್ಯಾನ್ ಮಾಡಿಕೊಂಡು ಪೇ ಮಾಡಿ. ಪೇ ಮಾಡಿದ್ದೀನಿ ನೋಡಿ, ರಿಸಿಪ್ಟ್ ಬಂತು ನಿಮಗೆ, 25 rupees successfully paid. ಈ ಚಲನ್ನ ತುಂಬ ನಿಮ್ಮ ಫ್ಯೂಚರ್ ರೆಫರೆನ್ಸ್ಗೋಸ್ಕರ ಸೇವ್ ಮಾಡ್ಕೊಳ್ಳಿ ನಿಮ್ಮ ಕಂಪ್ಯೂಟರ್ಗೆ. ರೆಫರೆನ್ಸ್ ನಂಬರ್ ಎಲ್ಲ ಇರುತ್ತೆ ಇಲ್ಲಿ. ಈಗ ಸೆಕೆಂಡ್ ಪ್ರೋಸೆಸ್ ಆಯಿತು. ರಿಟರ್ನ್ ಟು ಅಪ್ಲಿಕೇಶನ್ ಬನ್ನಿ. ಮ್ಯಾರೇಜ್ ಸರ್ಟಿಫಿಕೇಶನ್ ಈಗ ನೋಡಿ, ಸಬ್ಮಿಟೆಡ್ ಫಾರ್ ಅಪ್ರೂವಲ್. ಮುಂಚೆ ಏನಿತ್ತು, ಪೆಂಡಿಂಗ್ ಫಾರ್ ಪೇಮೆಂಟ್ ಅಂತಿತ್ತು, ಇವಾಗ ಸಬ್ಮಿಟೆಡ್ ಫಾರ್ ಅಪ್ರೂವಲ್. ಈ ಅಪ್ಲಿಕೇಶನ್ನ ನೀವು ವ್ಯೂ ಕೂಡ ಮಾಡ್ಬೋದು. ನೀವು ಏನೇನು ಡೀಟೇಲ್ಸ್ನ ಎಂಟ್ರಿ ಮಾಡಿದ್ರೆ ಅದನ್ನೆಲ್ಲ ನೋಡ್ಕೊಳ್ಳಿ. ಈಗ ನಾವು ಸಬ್ಮಿಟೆಡ್ ಫಾರ್ ಅಪ್ರೂವಲ್ ಅಂತಿದೆ. ಇದು ಮ್ಯಾಕ್ಸಿಮಮ್ 1 ಅಥವಾ 2 ದಿವಸಗಳಲ್ಲಿ, ವರ್ಕಿಂಗ್ ಡೇಸಲ್ಲಿ ಅಪ್ರೂವ್ ಆಗುತ್ತೆ. ಅದಾದಮೇಲೆ ನಿಮಗೊಂದು ಮೆಸೇಜ್ ಬರುತ್ತೆ. ಆ ಮೆಸೇಜ್ ಬಂದ ಮೇಲೆ ನೀವು ಮತ್ತೆ ಲಾಗಿನ್ ಆಗಿ ನಿಮ್ಮ ಅಪ್ಲಿಕೇಶನ್ ಸ್ಟೇಟಸನ್ನು ನೋಡಿ. ನೋಡಿದ್ರೆ ನಿಮಗೆ ನಿಮ್ಮ ಫಾರ್ಮನ್ನು ಡೌನ್ಲೋಡ್ ಮಾಡೋದಕ್ಕೆ ಅವಕಾಶ ಇರುತ್ತೆ. ಮ್ಯಾರೇಜ್ ರಿಜಿಸ್ಟ್ರೇಷನ್ ಕ್ಲಿಕ್ ನೋಡಿ, ಇಲ್ಲಿ ರಿಜಿಸ್ಟ್ರೇಷನ್ ಕಂಪ್ಲೀಟೆಡ್ ಅಂದರೆ ನಿಮ್ಮ ಮ್ಯಾರೇಜ್ ಅಪ್ಲಿಕೇಶನ್ ಅಪ್ರೂವ್ ಆಗಿದೆ. ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಡೌನ್ಲೋಡ್ ಆಯಿತು ನೋಡಿ ನಿಮ್ಮ marriage certificate. ನೋಡಿ, ಈ ಥರ ಈಸಿಯಾಗಿ 25 ರುಪೀಸಲ್ಲಿ, 25 ರೂಪಾಯಲ್ಲಿ ನೀವು ನಿಮ್ಮ ಮ್ಯಾರೇಜ್ ಸರ್ಟಿಫಿಕೇಟನ್ನು ಆನ್‌ಲೈನ್ ಮುಖಾಂತರ ಮಾಡ್ಕೋಬೋದು. ಇಲ್ಲಿ ಇದಕ್ಕೆ ಯಾವುದೇ ಫಿಸಿಕಲ್ ಸಿಗ್ನೇಚರ್ ಬೇಕಾಗಿಲ್ಲ, ಸೈನ್ ಮಾಡೋ ಅವಶ್ಯಕತೆ ಇಲ್ಲ. ಇದು ಡಿಜಿಟಲಿ ಸೈನ್ ಆಗಿರುತ್ತೆ ನಿಮ್ಮ ಸಂಬಂಧಪಟ್ಟ ಸಬ್ ರಿಜಿಸ್ಟರ್ ಆಫೀಸಿಂದ. ಇಷ್ಟ ಫ್ರೆಂಡ್ಸ್, ಈ ಸ್ಟೆಪ್ಗಳನ್ನು ಫಾಲೋ ಮಾಡಿ ನೀವು ನಿಮ್ಮದು ಅಥವಾ ನಿಮ್ಮ ಫ್ರೆಂಡ್ಸ್ದು ಬೇರೆಯವ್ರದ್ದು ಕೂಡ ಈಸಿಯಾಗಿ ನಿಮ್ಮ ಆನ್‌ಲೈನ್ ಅಪ್ಲಿಕೇಶನ್ ಮುಖಾಂತರ ಮ್ಯಾರೇಜ್ ಸರ್ಟಿಫಿಕೇಟನ್ನು 25 ರುಪೀಸಲ್ಲಿ ಮಾಡ್ಕೋವಂಥ process. Thank you very much. Thanks for watching.